ನಂಬರ್ ಒನ್ನು ನೋಡಿ, ಇಲ್ಲಿ ಈಶಾನ್ಯ ಅಂತ ಬರಬೇಕಾಯಿತು, ಯಾಕೆ ಬಂದಿಲ್ಲ? ಇಲ್ಲಿ ಯಾಕೆ ನಾರ್ತ್ ಈಸ್ಟ್ ಅಂತ ಕೊಟ್ಟಿದ್ರೆ ಇಲ್ಲಿ ಈಶಾನ್ಯ ಭಾಗ ಅಂತ ಬರ್ಬೇಕು, ರಾಜ್ಯಗಳು ಅಂತ ಬರಬೇಕಾಯ್ತು, ಬಂದಿಲ್ಲ. ಓಕೆನಾ? ಇಲ್ಲಿ ನೋಡಿ ಸೆಂಟೆನ್ಸ್ ಏನಂತ ಇದು, ಪಿ ಎಚ್ ಡಿ ಓದೋನು ಈ ಸೆಂಟೆನ್ಸ್ ಓದೋಕ್ಕಾಗಲ್ಲ. ಅಧ್ಯಾರೋಹಿಸಬಹುದು ಮತ್ತು ವಿಪರ್ಯ ಉಂಟಾಗುತ್ತಿಲ್ಲ ಅಂತಂದ್ರೆ ಏನು ಅರ್ಥ ಅದು? ಮೀನಿಂಗ್ ಅರ್ಥ ಮಾಡ್ಕೊಡಿ. ಇದರಲ್ಲೇ ನೋಡಿ, ಒಂದೇ ಕ್ವಶನಲ್ಲಿ ಎರಡು ಸೆಂಟೆನ್ಸಲ್ಲಿ ಮಿಸ್ಟೇಕ್ ಮಾಡಿದ್ರ. ಜಂಟಿ ಉಪವೇಶನ ಅಂದರೆ ಇಲ್ಲಿ ಜಂಟಿ ಅಧಿವೇಶನ ಬರಬೇಕಾಯ್ತು. ಯಾವುದಿದು ನಾನ್ ಸೆನ್ಸ್ ಕ್ವಶನ್ಸ್. ಇಲ್ಲಿ ನೋಡಿ, ವಿಧೇಯಕ ವಿಧೇಯಕವು, ಇದು ಏನು ಅರ್ಥ ಏನು ಮಾಡ್ಕೊಬೇಕಂತ ಗೊತ್ತಾಗ್ತಾ ಇಲ್ಲ. ನೀವು ಅರ್ಥ ಮಾಡ್ಕೊಂಡು ನೋಡಿ ಇಲ್ಲಿ ಎ ಬಿಲ್ ಲ್ಯಾಪ್ಸ್ when, ಇಲ್ಲಿ ನೋಡಿ ಏನಿದು. ಈಗ ಡಿಕ್ಷನರಿಯಲ್ಲಿ ಓದ್ ಡಿಕ್ಷನರಿಯಲ್ಲೂ ಸಿಗಲ್ಲ ನಿಮ್ಮ ಮೀನಿಂಗ್ಸ್ಗೆ, ಎಲ್ಲಿಂದ ತೊಗೊಂಡ್ರೆ ಗೊತ್ತಾಗಲ್ಲ. ಗೂಗಲ್ ಟ್ರಾನ್ಸ್ಲೇಟ್ ಮಾಡಿದರೆ ಅರ್ಥ ಮಾಡ್ಕೊತೀವಿ, ಎಲ್ಲ ಕ್ವಶನ್ಸು ಹಂಗೆ ಇದೆ. ಬಟ್ ಆದರೆ ನೀವು ನೂರು ಸತಿ ಚೆಕ್ ಮಾಡಬೇಕಾಯ್ತು, ನಿಮ್ಮಿಂದ ಆಗ್ತಾ ಇಲ್ವಾ? ಬೇರೆಯವ್ರಿಗೆ ಕೊಡಿ. ನಮ್ಮ ಕರ್ನಾಟಕದಲ್ಲಿ ತುಂಬ ಜನ ಜ್ಞಾನಪೀಠ ಪ್ರಶಸ್ತಿ ತೊಗೊಂಡಿರೋರು ಇದ್ದಾರೆ, ಮತ್ತು ಪಿ ಎಚ್ ಡಿ ಹೋಲ್ಡರ್ಸ್ ಇದ್ದಾರೆ, ಸಾಹಿತಿಗಳಿದ್ದಾರೆ. ಇವ್ರನ್ನೆಲ್ಲ ಕರೆಸ್ಬಿಟ್ಟು ಕ್ವಶನ್ಸು ಕರೆಕ್ಟಾಗಿ ಒಂದಲ್ಲ ಎರಡು ಸತಿ ಕ್ರಾಸ್ ಚೆಕ್ ಮಾಡಬೇಕಾಯ್ತು. ನೀವೆಲ್ಲರಿಗೂ ಒಬ್ರಿಗೆ ಕೊಡೋದಲ್ಲ, ಒಂದು ಹತ್ತಲ್ಲ ಇಪ್ಪತ್ತು ಜನ ಕರೆಸಿದ್ರು ನೀವು ಇಷ್ಟೆಲ್ಲ ದುಡ್ಡು ವೇಸ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ರೀ ಎಕ್ಸಾಮಲ್ಲಿ ರೀ ಎಕ್ಸಾಮು ಇಷ್ಟೆಲ್ಲ ವೇಸ್ಟ್ ಮಾಡೋ ಬದಲು ದಯವಿಟ್ಟು ನೀವು ಯಾರನ್ನ ಒಂದು ತಜ್ಞರ ತೊಗೊಂಬಂದು ಅವ್ರ ಹತ್ರ ಕ್ರಾಸ್ ಚೆಕ್ ಮಾಡಿಸಿ ಅಟ್ಲೀಸ್ಟು. ಇಲ್ಲ ಒಬ್ಬೊಬ್ರಿಗೆ ಈಗ ಐದೈದು ಕ್ವಶನ್ಸ್ ಕೊಟ್ಟು ನಿಮಗೇನು ಅಷ್ಟು ಡೌಟ್ಸ್ ಇತ್ತಂದರೆ ಒಂದು ಇಪ್ಪತ್ತು ಜನನ ಕರ್ಸಿಯಪ್ಪ, ಇಪ್ಪತ್ತು ಜನ ಕೊಟ್ಟು ಕರೆಸಿ ಐದೈದು ಕ್ವಶನ್ಸು ಇಲ್ಲ ಹತ್ತತ್ತು ಕ್ವಶನ್ಸ್ ಒಬ್ಬೊಬ್ರಿಗೆ ಕೊಟ್ಟಿದ್ರು ಇನ್ನೂರು ಕ್ವಶನ್ಸ್ ಆಗ್ಬಿಡ್ತಿತ್ತು. ಬೇಡ, ಅವ್ರಿಗೆ ಐವತ್ತು ಕ್ವಶನ್ಸ್ ಕೊಟ್ಟಿದ್ರು, ಅದರಲ್ಲಿ ನೀವು ಐದು ಕ್ವಶನ್ಸ್ ಎತ್ಕೊಂಡಿದ್ರು ಚೆನ್ನಾಗಿರ್ತಿತ್ತು. ನೀವು ಯಾವಾಗೋ ನೀವು ಕ್ವಶನ್ ಪೇಪರ್ ತೆಗೆದು ಹಿಂಗೆಲ್ಲ ಮಿಸ್ಟೇಕ್ಸ್ ಮಾಡಿ ಒಂದ ಎರಡ ನೋಡಿ, ನಾಲ್ಕನೇ ಕ್ವಶನ್ಸು ಏನಿದೆ ಅರ್ಥ ಹೇಳಿ. ಜುಡಿಷಿಯಲ್ ರಿವ್ಯೂ ಅಂತ ಇದೆ ಇಲ್ಲಿ. ಭಾರತದಲ್ಲಿ ನಾಯಕ ಕನ್ನಡದಲ್ಲಿ ಪಾಪ ಇಂಗ್ಲೀಷಲ್ಲಿ ಓದಿಲ್ಲ ಅಂತಂದರೆ ಪಾಪ ಅವ್ನು ಇಂಗ್ಲೀಷ್ ಬರಲ್ಲ ಅಂತಂದರೆ ನೋಡಿ ಅರ್ಥ ಮಾಡ್ಕೊತೀವಿ. ಮೇನ್ಸಲ್ಲಿ ಒಂದು ಕ್ವಶನ್ ಪೇಪರ್ ಒಂದು ಪೇಪರ್ ಇದೆ ಇಂಗ್ಲೀಷ್ ಬರಬೇಕಂತೇಳಿ, ಬಟ್ ಆದರೆ ಟೆಕ್ನಿಕಲ್ ವರ್ಡಲ್ಲಿ ಇಂಗ್ಲೀಷ್ ಪಾಸ್ ಆಗಬೇಕು ಅಂತ ಏನು ಮೇನ್ಸಲ್ಲಿ ಬರ್ದಿಲ್ಲ ನೀವು, ಅರ್ಥ ಆಗ್ತಿದೆಯಲ್ಲ? ಏನಾದರೂ ಟೆಕ್ನಿಕಲ್ ವರ್ಡು ಇಲ್ಲ ಜನರಲ್ ನಾಲೆಡ್ಜ್ ಇರಬೇಕು, ಇಲ್ಲ ಪರ್ಟಿಕ್ಯುಲರ್ ಪೊಲಿಟಿ ಓದಿರಬೇಕು, ಎಕನಾಮಿ ಓದಿರಬೇಕು, ಕಂಪಲ್ಸರಿ ಇಂಗ್ಲೀಷ್ ಪಾಸ್ ಮಾಡಬೇಕಂತ ಏನಾದರೂ ಮೆನ್ಷನ್ ಮಾಡಿದ್ದೀರಾ ಮೇನ್ಸಲ್ಲಿ? ಹಾಂ, ಇಲ್ಲ ನಿಮಗೆ ಕನ್ನಡ ಕಂಪಲ್ಸರಿ ಇಂಗ್ಲೀಷ್ ಬರಲೇಬೇಕು, ಪ್ರಿಲಿಮ್ಸ್ ಅಟೆಂಡ್ ಮಾಡಬೇಕಂತ ಏನಾದರೂ ಮೆನ್ಷನ್ ಮಾಡಿದ್ದೀರಾ? ಅದನ್ನಾದರೂ ಹೇಳ್ಬಿಡಿ, ಕಂಪಲ್ಸರಿ ಇಂಗ್ಲೀಷ್ ಬರಲೇಬೇಕು, ಕೆ ಎಸ್ ಆಸ್ಪಿರೆಂಟ್ ಆಗಬೇಕು, ಇಲ್ಲ ನಾವಿಲ್ಲ ಇಂಡಿಯಾದಲ್ಲಿ ಇಲ್ಲ ಫಾರಿನಾಗ ಹೋಗ್ಬಿಟ್ಟು ಇಂಗ್ಲೀಷ್ ಕಲ್ತ್ಕೊಂಡು ಬಂದು ಆಮೇಲೆ ಎಕ್ಸಾಮ್ಸ್ ಬರೀಬೇಕಂತ ಹೇಳಿ. ನೋಡಿ ಇದೆಲ್ಲ ಏನು ಅರ್ಥ ಏನಿದು? ಪ್ರೊರಗೇಷನ್ ಇದು ಏನಿದೆ ಸ್ವಾಮಿ? ಇಂಗ್ಲೀಷಿಂದ ಮತ್ತೆ ಇಂಗ್ಲೀಷಿಗೆ ಕನ್ವರ್ಟ್ ಮಾಡಿದ್ರೆ ಏನು ಅರ್ಥ ಆಗುತ್ತೆ? ಮತ್ತೆ ಇಂಗ್ಲೀಷವರೇ ಓದ್ಕೊಬೇಕಾ? ಐದನೇ ಕ್ವಶನ್ಸು. ಆರನೇ ಕ್ವಶನ್ ಇಲ್ಲಿ ನೋಡಿ, ರಫ್ತನ್ನು ಇಲ್ಲಿ ಆಮದು ಆಗಬೇಕಾಯ್ತು, ಇಲ್ಲಿ ರಫ್ತನ್ನು, ಅದು ಕನ್ನಡ, ಕನ್ನಡದಲ್ಲಿ ನೋಡಿ ಅದಕ್ಕೂ ಇದಕ್ಕೂ ಮೀನಿಂಗ್ ಬೇಡವಾ?
ನೋಡಿ, ಏಳನೇ ಕ್ವಶನ್ಸು ಇಲ್ಲಿ ಹೋಗಬೇಕಾಗುತ್ತದೆ. ಏನಿದು? ಮಿನಿಮಮ್ಮು ಮ್ಯಾಕ್ಸಿಮಮ್ಮು ಅರ್ಥನೇ ಇಲ್ವಾ? ಮೀನಿಂಗೇ ಇಲ್ವಾ? ಇದು ಕಸ್ಟಮ್ಸು. ಎಂಟನೇ ಕ್ವಶನ್ನು ಕಸ್ಟಮ್ ಅಂತ ಇದೆ. ಇದು ವ್ಯವಸ್ಥೆ ಅಂತ ಬರಬೇಕಾಯ್ತು, ಇದು ಪದ್ಧತಿ ಅಂತ ಮಾಡಿದ್ದೀರಾ. ಇದೇನೆಲ್ಲ ಇದು? ಇದು ಸೆಂಟೆನ್ಸ್ ಫಾರ್ಮೇಷನ್ ಇದೆಯಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ. ನೀವು ಏನು ಅನ್ಕೊಂಡಿದ್ದೀರಾ? ಯಾರು ಕೇಳಲ್ಲ, ಯಾರು ಪ್ರಶ್ನೆ ಮಾಡಲ್ಲ, ಏನು ಕೆ ಪಿ ಎಸ್ ಸಿ ಹೇಳಿದ್ದೆ ಆಟ, ಆಡಿದ್ದೆ ಆಟ ಅಂತನಾ? ನೋಡಿ, ಪ್ಯಾರಾ ಇಲ್ಲಿ ಕೊಟ್ಟಿದ್ದೀರಾ ಪ್ಯಾರಾ ಕ್ರಿಕೆಟ್ ಅಂತ, ಪ್ಯಾರಾ ಅಥ್ಲೇಟ್ಗಳು ಅಂತ ಕೊಡಬೇಕಾಯ್ತು. ಇಲ್ಲೂ ಅದೇ mistake, spelling mistake. Spelling mistake ಆದರೆ ಏನಾಗುತ್ತೆ ಗೊತ್ತಾ? ಸ್ಟೂಡೆಂಟ್ಸಲ್ಲಿ ಡೌಟು, ಸ್ಟೂಡೆಂಟ್ಸ್ ಹೆಂಗೆ ಕ್ರಿಯೇಟ್ ಆಗುತ್ತಂದ್ರೆ, ಇದರಲ್ಲಿ ಏನೋ ಮಿಸ್ಟೇಕ್ ಇದೆ ಅಂತಂದರೆ ಪಕ್ಕ ಇದರಲ್ಲಿ ರಾಂಗ್ ಇರುತ್ತೆ ಇದು ಆಪ್ಷನ್ನು, ಈ ಆಪ್ಷನ್ ಬಿಟ್ಬಿಟ್ಟು ಬೇರೆ ಹೋಗೋಣ ಅಂತ ಹೋಗ್ತಾರೆ. ಇಲ್ಲಿ ನೀವು ಎಷ್ಟು ಕ್ವಶನ್ ಅಂತ ಗ್ರೇಸ್ ಕೊಡ್ತೀರಾ ಹೇಳಿ? ಎಷ್ಟು ಕ್ವಶನ್ ಅಂತ ತೋರಿಸ್ತೀನಿ ನೋಡಿ. ಸ್ಟೂಡೆಂಟ್ಸಲ್ಲಿ ಕನ್ಫ್ಯೂಷನ್ ಆಗೋದೇ ಇದು. ಆಸ್ಪಿರೆಂಟ್ ಒಬ್ಬ ಆಸ್ಪಿರೆಂಟ್ಸ್ ಥಿಂಕ್ ಮಾಡೋದು, ಏ ಒಂದು ಸೆಂಟೆನ್ಸಲ್ಲಿ ಏನಾದರೂ ಮಿಸ್ಟೇಕ್ಸ್ ಇತ್ತ ಅಂತಂದರೆ ಇಲ್ಲಿ ಈ ಆಪ್ಷನಲ್ಲಿ ನೋಡ್ತಾನೆ, ಪಕ್ಕ ಈ ಸೆಂಟೆನ್ಸಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ಈ ರಾಂಗ್ ಇರುತ್ತೆ ಇದು ಅಂತ ಇವನೇ ಯೋಚನೆ ಮಾಡ್ತಾನೆ ಅವನು. ಅರ್ಥ ಮಾಡ್ಕೊತಾ ಇಲ್ಲ ಇವು ಯಾಕೆ ಕೆ ಪಿ ಎಸ್ ಸಿ ಅವ್ರು ಯಾಕೆ ಹಿಂಗೆ ಅಂದರೆ, ಕನ್ನಡದವ್ರು ಯಾರು ಎಕ್ಸಾಮ್ ಮೇನ್ಸಿಗೆ ಬರಲೇಬಾರ್ದು, ಅವ್ರ ಹತ್ರ ದುಡ್ಡಿರಲ್ಲ, ದುಡ್ಡಿರೋರು ಅಷ್ಟೇ ಎಕ್ಸಾಮ್ ಬರೀಬೇಕಂತ ಏನಾದರೂ ಇದೆಯಾ? ನೀವು ಆಯ್ಕೆ ಮಾಡೋದ್ರಲ್ಲಿ ಏನು ಪ್ರಿಲಿಮ್ಸಲ್ಲೇ ಆಯ್ಕೆ ಮಾಡ್ಕೊತಿದ್ದೀರಾ ಕರಪ್ಷನ್ನು. ನೋಡಿ ಇಲ್ಲಿ ವಿಶ್ವ ಬ್ಯಾಂಕ್, ವರ್ಲ್ಡ್ ಬ್ಯಾಂಕ್ ಅಂತ ಇದೆ. ಇಲ್ಲಿ ವರ್ಲ್ಡ್ ಬ್ಯಾಂಕ್ ಅಂತ ಕೊಟ್ಟಿದ್ದೀರಾ, ಇಲ್ಲಿ ವಿಶ್ವಸಂಸ್ಥೆ ಅಂತ ಕೊಟ್ಟಿದ್ದೀರಾ. ಇಲ್ಲಿ ವಿಶ್ವ ಬ್ಯಾಂಕ್ ಅಂತಾನೆ ಬರ್ಬೇಕಾಯ್ತಲ್ವಾ?